ಕೃಷ್ಣ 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 ಬರಲ್ಲ.
ಹಳೆ ತಿಗಣಿಗಳು.
ತಾತ ತಾತ, ಅಯ್ಯೋ.
ಹಳೆ ತಿಗಣಿಗಳು.
ಕೃಷ್ಣ, ಯಾಕಪ್ಪ ನಿದ್ದೆ ಬರ್ಲೇನಪ್ಪ?
ತಾತ, ನಿನ್ನೆ ಅಜ್ಜಿ ತಂಗಳು ಪಂಗಳು ಎಲ್ಲ ಉಳಿದ್ಬಿಡ್ತು ಅಂತ ಎಲ್ಲ ನನಗೆ ಉಣ್ಣಕ್ಕೆ ಇಕ್ಬಿಟ್ಲು. ಯಾರ ಬೀರಿ ಉಂಡ್ಬಿಟ್ನಾ, ಯಾಕೋ ಪ್ರಕೃತಿ ಕೆಟ್ಟೋಗ್ಬಿಟ್ಟೈತೆ, ಗೊಡ ಬಡ ಅಂತ ಐತೆ. ಇತ್ಲಿಗೆ ಹೋಗ್ಬಿಟ್ ಬರ್ಲಾ?
ಹೊರಗಡೆ ಕತ್ಲು, ತಿಪ್ಪಾಡ್ಕೊಂಡೋಗು. ಹುಳು ಉಪ್ಟೆ ಇರ್ತಪ್ಪ ನೋಡಿ, ಜೋಪಾನ. ಲೇ ಬೇಗ ಹೋಗೋ, ಇಲ್ಲೇ ಆಗ್ಬಿಟ್ಟಾತು.
ದೇವಾ ಜಗವೆಲ್ಲ ತಾನೆಂದನು.
ಎಲ್ರಿಗಿಂತ ಮುಂಚೆ ನಾವು ಬಂದ್ಬಿಟ್ವಿ, ಈ ಮಾಸ್ಟರ್ ಪತ್ತೆ ಇಲ್ವಲ್ಲ?
ಹೌದಲ್ಲ, ಅಲ್ಲಿವರೆಗೂ ಏನ್ ಮಾಡೋದು?
ಏನ್ ಮಾಡೋದು, ಹೆಂಗಿದ್ರು ಹಾರ್ಮೋನಿಯಂ ಪೆಟ್ಟಿಗೆ ರೆಡಿ ಐತೆ, ಸುಮ್ಗೊಂದ್ ಪದಾನ್ ಸುರಚ್ಕೊಂಬಿಡೋಣ.
ಹೌದೌದು.
ಆಯ್ತೇನಪ್ಪ ನಿಂದು? ಬಂದ್ ಸೇರ್ಕೋ.
ಕೇಳ್ಸಕ್ಕೆ
ಮಾಸ್ಟ್ರು ಬಂದ್ರು, ಮಾಸ್ಟ್ರು ಬಂದ್ರು.
ಎಲ್ರು ಬಂದಿದ್ದೀರಾ?
ಶ್ರೀ ರಘುವರ ಸೌಖ್ಯದಾರ ಪಾರೈ ತೋರೈ ರಘುವರ ನೀಡುತ್ತ ಶ್ರೀ.
ಕೃಷ್ಣ, ಅರ್ಜುನನ್ ಕಂದಪದ್ಯ ಹೇಳ್ಕೊಡ್ತೀನಿ, ಹಾಡು.
ಆಯ್ತಾಯ್ತು.
ವಂದಿಸುವೆನು ಕೃಷ್ಣ,
ವಂದಿಸುವೆನು ಕೃಷ್ಣ,
ವಂದಿಸುವೆನು ಕೃಷ್ಣ,
ವಂದಿಸುವೆನು ಕೃಷ್ಣ.
ಚಂದದಿ ನಿಮ್ಮಯ,
ಚಂದದಿ ನಿನ್ನಯ
ಪಾದ ಪದ್ಮಗಳಿಗೆ,
ಪಾದ ಪದ್ಮಗಳಿಗೆ
ಗೋಕುಲನಾಥ,
ಗೋಕುಲನಾಥ ಕೃಷ್ಣ.
ಏನೆಯ, ಇವತ್ತು ಪ್ರಾಕ್ಟೀಸ್ ಮುಗೀತು, ನಾಳೆ ಮಾಡ್ಕೊಳ್ಳ.
ಆಯ್ತು.
ಸಮಯಕ್ಕೆ ಸರಿಯಾಗಿ ನಾಳೆ ಇಷ್ಟೊತ್ತಿಗೆ ಎಲ್ರು ಹೀಗೆ ಬಂದು. ಆಯ್ತಾಯ್ತಾಯ್ತು.
ಬಂದ್ರ ಬಂದ್ರ.
ನಡೀರ.
ಕೃಷ್ಣ, ನಿಂಗೆ ಅರ್ಜುನ ಪಾತ್ರ ಅವು ಪಸಂದಾಗಿ ಒಪ್ಕೋತದೆ.
ಹೌದು ಕಣೋ, ದ್ರೌಪದಿ ಪಾಲ್ಟಿಗೆ ಯಾರು ಕರ್ಸೋದು?
ನಮ್ಮೂರ್ ಬಸಪ್ಪನ್ ಮಗಳಿಲ್ವಾ? ಪಸಂದಾಗಿರ್ತಾವಳ.
ಸರಿಯಾಗಿ ಹೇಳ್ದೆ ಕಣತ್ತಿಗಣೆ.
ಅಯ್ಯೋ ದೆವ್ವ.
ಅವ್ವ ಅಲ್ಲ ಅಲ್ಲ,
ಏನೋ ದೇವಕ ಹೋಯ್ತಾವ್ರೆ, ಬರ್ರಿ ನೋಡೋಣ.
ನೀನ್ ಮನೆಗೆ ಹೋಗು.
ನಾನು ನಿಮ್ ಜೊತೆ ಬರ್ತೀನಿ ಯಜಮಾನ್ರೆ.
ಅಲ್ಲಿ ನಿನಗೇನೋ ಕೆಲ್ಸ?
ಅಲ್ಲಿ ಬಂದ್ ಹೊರಗಡೆ ಕೂತ್ಕೊಳ್ತೀನಿ. ಅಯ್ಯೋ, ನಮ್ಮ ಅಜ್ಜಿನ ಬದುಕಿದ್ದಾಳೆ, ಅವಳ ಮೇಲೆ ಕಣ್ಣು ಹಾಕ್ಬೇಡಿ.
ದೆವ್ವ ಇದ್ದಂಗೈತೆ.
ಹಂಗಾದ್ರೆ ಒಂದಕ್ಕೆ ಹೋಗ್ಬರ್ತೀನಿ.
ಅವ್ವ ಅಲ್ಲ, ಕಳ್ಳ.
ಹಂಗಂತ್ಯಾ? ಡೋಬಿ ಮೀನಿನ ಮನೆ ಒಳಗೆ ಹೋಯ್ತಾವನೆ.
ಅಳ್ಳನೇ ಇರ್ಬೇಕು ಇವನು.
ಎಲ್ಲೋ ನನ್ನ ಮಗನೇ.
ವೀರಾ ವೀರಾ, ನಿನ್ ಜೊತೆ ಚಕ್ಕಂದ ಆಡಿ ಬೋ ದಿನ ಆಗೋಗಿತ್ತು.
ಇವತ್ತು ಶುರು ಹಚ್ಕೊಳ್ಳಿ. ಡೋಬಿ ಮೀನಿನ ಮನೆ ಒಳಗ್ ಕಳ್ಳ ಹೊಕ್ಕೊಂಬಿಟ್ಟವ್ನೆ. ಬರ್ರಿ ಬರ್ರಿ, ಬೇಗ ಬರ್ರಪ್ಪ, ಓಡ್ ಬರ್ರಿ ಓಡ್ ಬರ್ರಿ ಬರ್ರಿ.
ಒಂದ್ ಕೆಲಸ ಮಾಡು, ಮೆತ್ತಿ ಬಾಗಿಲು ತೆಗೆದ್ಬಿಡು, ತಲೆ ಮೇಲೆ ಬಟ್ಟೆ ಹಾಕೊಂಡು ಹೋಗ್ಬಿಡ್ತೀನಿ.
ನೀನ್ ಬಾಳ್ ಭಕ್ತಿಸ್ಬೇಡ, ಬಾಯಿ ಐತೆ ಇವತ್ತಿನ್ಗೆ.
ತೆಗಿಲ ತೆಗಿಲ ಬಾಗಲ ತೆಗಿದೆ.
ಬಾ ನನ್ನ ಮಗನೇ, ಬಾ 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 ಬಾ. ಕಳ್ಳ ಬಡ್ಡಿ ಬಸಪ್ಪನವ್ರು.
ಮರ್ಯಾದಸ್ತ್ರು.
ಅಟ್ಟೆ ಕೊಡಕ್ ಹೋಗಿದ್ದ.
ಎಣ್ಣೆ ಊದಿದ್ರಾ?
ಇಸ್ತ್ರಿ ಮಾಡ್ಕೊಟ್ಲಾ?
ಅಲ್ಲ ಸ್ವಾಮಿ, ಮನೇಲಿರೋ ನಂದಾದೀಪಕ್ಕೆ ಎಣ್ಣೆ ಬಿಡ್ರಿ ಅಂದ್ರೆ ಲಾಟಿನಿ ಸೀಮೆಣ್ಣೆ ಬಿಡಕ್ ಬಂದಿದ್ರಲ್ಲ. ಮೆಲ್ಗೋಗಿ ನಾಚಿಕೋಬೇಡಿ.
ಯಜಮಾನ್ರೇ, ಯಜಮಾನ್ರೇ, ಏನಾಯ್ತು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದೀರಾ ಯಜಮಾನ್ರೇ? ನೀವೇನು ಯೋಚನೆ ಮಾಡಬೇಡಿ, ಇಡೀ ಊರೇ ನಿಮ್ಮದು. ನಿಮ್ಮ ಮಾತು ಅಂದ್ರೆ ಚಂಡ ಶಾಸನ ಇದ್ದಂಗ ನೋಡಿ.
ಇದುವರೆಗೂ ನಾನು ಹಾಗೆ ಅನ್ಕೊಂಡಿದ್ದೆ ಕಣೋ. ಆ ಕೃಷ್ಣ ಊರನ್ನೆಲ್ಲ ಜಮಾಯಿಸ್ಕೊಂಡು ಅವಮಾನ ಮಾಡ್ಬಿಟ್ಟ.
ಏ, ಆನೆ ಎಂದಾದ್ರೂ ಇರ್ವೆ ಗೆದ್ರತದ? ನೀವು ಆನೆ, ಅವನು ಇರುವೆ.
ಹಾಗಂತ ಅವನು ಸುಮ್ನೆ ಬಿಡಕ್ಕಾಗಲ್ವೋ?
ಅದಕ್ಕೇನ್ ಮಾಡ್ಬೇಕು ಅಂತಿದ್ದೀರಾ?
ಅವನು ಇಂದೊಂದ್ಸಲ ನಮ್ ತಂಟೆಗೆ ಬರ್ದೇ ಇರೋ ತರ
ಅವನ್ ಸೊಂಟ ಕೈ ಕಾಲು ಮುರಿಸ್ಬೇಕು ಅಷ್ಟೇ ತಾನೇ?
ಆ
ಅದನ್ನ ಇಲ್ಲಿ ಕೊಡಿ, ನಾನ್ ಮಾಡಿಸ್ತೀನಿ.
ನಾರಾಯಣ, ಬೆಳಗ್ಗೆ ಎದ್ದು ಜಲಬಾಧೆ ಮಲಬಾಧೆ ತೀರಿಸ್ಕೊಂಡ್ಬಿಟ್ರೆ ಅದಕ್ಕಿನ್ನ ಸುಖ ಬೇರೆ ಇಲ್ಲ ತಂದೆ. ಬಲರೆ ಮೆರವೆ ಜಗದಿ ದರೆಯೋಳ್, ಬಲರೆ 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 ಮೆರವೆ ಜಗದಿ ಬಲರೇ. ಯಾಕ್ರಣ ಹಂಗ್ ನೋಡಿರಿ, ಚೆನ್ನಾಗ್ ಆಡ್ದೆ ಅಂತನಾ? ಜೊತೆಯಲ್ಲಿ ಹಾರ್ಮೋನಿಯಂ ತಬಳ ಇದ್ಬಿಟ್ಟಿದ್ರೆ.
ನಾವು ತಬಲಾ ಬಾರ್ಸಕ್ಕೆ ಬಂದಿರೋದು.
ತಬಳ ಬರ್ಸಕ ಅಣ್ಣ, ತೋಣಿಗೆ ಅನ್ನ ಉಣ್ಬಿಟ್ಟು ಕೆರೆ ತಕ್ ಬಂದ್ ಒಂದ್ ಮಂಕ್ರಿ ಸಗಣಿ ಹಾಕ್ದಂಗಲ್ಲ, ಅದಕ್ಕೂ ಬೇಕು. ಯಾಕಣ್ಣ ಎಣ್ಣೆ ಬಾಲ ಎತ್ ನೋಡ್ದಂಗ್ ನೋಡ್ತಿದ್ಯಾ ಅಂತ ಕಡಿದ್ರೆ 7 ವರ್ಷ ಸುಧಾರಿಸ್ಕೋಬೇಕು. ಒಡಿಯೋರ್ನ ನೋಡಿದೀನಿ, ಬಡಿಯೋರ್ನ ನೋಡಿದೀನಿ, ಅತ್ತೆ ಮಳೆ ನಾಯಿ ಎಗರ್ದಂಗೆ ಹೇಳ್ತಾವ್ರಲ್ಲ, ಇದು ಯಾವ ನಾಯಿ?
ಸೇಳ್ನಾಯಿ.
ಎದ್ದೊಳ್ರಲ್ಲೇ ಎದ್ದೊಳ್ರು. ಅವ್ರ ಕಾಸು ಕೊಟ್ಟಿರೋದು ಅವನ್ ಗುಡಿಯಕ್ಕೆ, ನಾವೇ ಹೊಡೆದಾಡ್ತಿದೀವಲ್ಲೋ.
ಅವ್ನು ತಿಂಗಳ ಕೈಗೆ ಸಿಗ್ತಾ ಇಲ್ವಲ್ಲ,
ಅವ್ನ್ ಹಿಡ್ಕೊಳ್ರು.
ನೋಡಿದ್ರೆ ಬೆದೆತ್ತಿದ್ ನಾಯಿ ಇದ್ದಂಗ ಅವ್ರೆ, ಸಿಕ್ಕಾಕೊಂಡ್ರೆ 12 ಮರಿ ಹಾಕ್ಸ್ಬಿಡ್ತಾರೆ. ಯಪ್ಪ ಕೆಟ್ಟೆ.
ಹಿಡೀರ ಅವನ್ನ.
ಇವ್ರು ಯಾವ ಕಡ್ದು ಇವ್ರ ಹಣೆಗೆ ಅಕ್ಕಿ ಇವ್ರು ಚಾಪೆಲ್ ಮುದ್ರಕೊಂಡೋಗ ಮಾಲ್ಬಾಧೆ ತೀರ್ಸ್ಕೊಂಡು ಕೆರೆ ತಕ್ ಬಂದ್ರೆ ಕಾಲ್ ಕರ್ಕೊಂಡು ಜಗಳಕ್ ಬರ್ತಾರೆ, ಗಂಟ್ಲು ಗಂಟ ಮಲೆ ಬರ.
ನಮ್ಮ ತಾಯಣಿಯವ್ರ ಮನುಷ್ಯನ್ ಹುಟ್ಟಿಲ್ಲ, ಆದಿ ಮಾನವನ್ ಹುಟ್ಟಿರ್ಬೇಕು. ಅಯ್ಯಯ್ಯ. ಅಯ್ಯಯ್ಯಯ್ಯಯ್ಯಯ್ಯ. ಅಯ್ಯಯ್ಯಪ್ಪ, ಲೇವಡಿಗಳು ಹೊಡ್ಯಕ್ ಬಂದವ್ರೆ, ಕಾಪಾಡ್ರಪ್ಪ.
ಏ, ನಮ್ ಕೃಷ್ಣನ್ ಧ್ವನಿ ಅಲ್ಲನಾ?
ಅಯ್ಯೋ ಅವನೇ ಇರಂಗವನೇ ನಡೀರೋ.
ಹೌದಲ್ವಾ? ಬರ್ರ ಬರ್ರ, ನಡಿ ಬೇಗ.
ನಡೀರಲ್ಲ ನೋಡೋಣ. ಕೆರೆ ತಕ್ ಹೋದ್ರೆ ಹಿಡ್ಕಣಕ್ ಬಂದವ್ರೆ.
ಕೈಗೆ.